Hi hello friends, welcome back to my channel. ಇವತ್ತು ನಾನು ನಿಮಗೆ ಆರಿ ವರ್ಕ್ ಮಾಡಿರೋ ಬ್ಲೌಸ್ನ, ಅದರಲ್ಲೂ ಬೋಟ್ ನೆಕ್ ಇರೋವಂಥ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, aari work already aari work ಮಾಡಿಸಿ ತಂದು ಕೊಟ್ಟಿದ್ದಾರೆ. ನಾನು ಆರಿ ವರ್ಕ್ ಮಾಡಲ್ಲ, ಅವರು ಬೇರೆ ಕಡೆ ಮಾಡಿಸಿ ತಂದು ಕೊಟ್ಟಿದ್ದಾರೆ. ನಾನು ಮಿಷಿನ್ ಎಂಬ್ರಾಯ್ಡ್ರಿ ಮಾತ್ರ ಮಾಡ್ತೀನಿ. ಇವಾಗ ಇದನ್ನು ಕಟಿಂಗ್ ಮಾಡಿ, ಇದನ್ನು ಹೇಗೆ ಕಟಿಂಗ್ ಮಾಡೋದು, ಅದರಲ್ಲೂ ಬೋಟ್ ನೆಕ್ಕು ಹಿಂದೆಗಡೆ ಓಪನ್ ಇಲ್ಲ, ಜಸ್ಟು ಸೆಂಟ್ರಲ್ ಮಾತ್ರ ಓಪನ್ ಇದೆ. ಅದನ್ನು ಹೇಗೆ ಕಟಿಂಗ್ ಮಾಡಬೇಕು ಅಳತೆ ಬ್ಲೌಸ್ ತೊಗೊಂಡು ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಅಳತೆ ಬ್ಲೌಸ್ ತೊಗೊಂಡಿದ್ದೀನಿ. ಇವಾಗ ಫಸ್ಟು ನಾವು ಚೆಸ್ಟ್ದು ಮೆಜರ್ಮೆಂಟ್ನ ನಾವು ತೊಗೋಬೇಕು. ನೋಡಿ, ಹುಕ್ ಹಾಕಿದಾರಲ್ಲ ಆ ಸೈಡಿಂದ ಕಂಕ್ಳುವರೆಗೂ ಎಷ್ಟು ಇಂಚ್ ಬರುತ್ತೆ ಅಂತ ನಾವು ಮೆಜರ್ಮೆಂಟ್ನ ತೊಗೋಬೇಕಾಗುತ್ತೆ. ನೈನ್ ಬರ್ತಾಯಿದೆ ನನಗೆ. ಹಾಗೆ ಲೆಂತು ಲೆಂತ್ ಇವೆರಡು ಮೆಜರ್ಮೆಂಟ್ ತೊಗೊಂಡ್ರೆ ಸಾಕು ಫ್ರೆಂಡ್ಸ್. ಲೆಂತ್ ಎಷ್ಟು ಬೇಕು ಅನ್ನೋದನ್ನು ನೋಡೋಣ. ಇವಾಗ ಲೆಂತ್ ಇವಾಗ ನಮಗೆ ಫಿಫ್ಟೀನ್ ಬರ್ತಾಯಿದೆ ಲೆಂತು. ನೋಡಿ, ಹದಿನೈದು ರೆಡಿ ಲೆಂತು ನಮಗೆ ಫಿಫ್ಟೀನ್ ಬರ್ತಾಯಿದೆ. ಇನ್ನೇನು ಡೀಪು ಯಾವುದನ್ನು ನಾವು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಲೆಂತ್ ಮಾತ್ರ ನೋಡ್ಕೊಳ್ಳೋಣ. ಹಾಗೆ ಸ್ಲೀವ್ ಲೆಂತ್ ಎಷ್ಟು ಬೇಕು, ಸ್ಲೀವ್ ಲೆಂತ್ ಕೂಡ ನಮಗೆ ಟೆನ್ ಬರ್ತಾಯಿದೆ. ಇಷ್ಟು ನೋಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಚೆಸ್ಟ್ ಮೆಜರ್ಮೆಂಟು, ಲೆಂತು, ನಾವು ಚೆಸ್ಟ್ ಮೆಜರ್ಮೆಂಟು ನೈನ್ ಬಂದಿದೆ. ಸೊ ಅದಕ್ಕೆ ನಾನು ಎರಡು ಇಂಚನ್ನ ಆ್ಯಡ್ ಮಾಡ್ಕೊತೀನಿ. ಸೊ ಲೆವೆನ್ ಇಂಚ್ಗೆ ನಾನು ಬಟ್ಟೆನ ಫೋಲ್ಡ್ ಮಾಡ್ಕೋತೀನಿ. ನಾನು ಯಾವಾಗ್ಲೂ ಎರಡೆಳೆ ಬಟ್ಟೆ ಬ್ಯಾಕು ಫ್ರಂಟ್ನ ಒಟ್ಟಿಗೆ ಕಟ್ ಮಾಡೋದ್ರಿಂದ ನೋಡಿ, ಬಟ್ಟೆನ ಹನ್ನೊಂದು ಇಂಚ್ಗೆ ನಾನು ಕರೆಕ್ಟಾಗಿ ಸೆಂಟ್ರಲ್ಲಿ ಮೇಲೆ ಕೆಳಗೆ ನೋಡಿಕೊಂಡು ನಾನು ಹನ್ನೊಂದು ಇಂಚ್ಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡಾದಮೇಲೆ ಒಂದು ಮಾರ್ಕ್ನ ನಾನು ಹಾಕ್ಕೊಂಡ್ಬಿಡ್ತಾ ಇದ್ದೀನಿ ಹನ್ನೊಂದು ಇಂಚ್ಗೆ. ಅದು ಮಾರ್ಕ್ ಹಾಕ್ಕೊಂಡು ನಾವು ನೀಟಾಗಿ ಅದನ್ನು ಕಟಿಂಗ್ ಮಾಡ್ಕೋಬೇಕಾಗತ್ತೆ ಎಕ್ಸ್ಟ್ರಾ ಬಟ್ಟೆನ. ಸಾರಿ ಫ್ರೆಂಡ್ಸ್, ಇದು ಸ್ವಲ್ಪ ಝೂಮಲ್ಲಿರೋದ್ರಿಂದ ನಿಮಗೆ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ. ನೋಡಿ, ಈ ಥರ ಆದಮೇಲೆ ನಾನು ಬ್ಯಾಕ್ ಲೆಂತನ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫಿಫ್ಟೀನ್ ರೆಡಿ ಇತ್ತು, ಸೊ ನಾನು ಒನ್ ಇಂಚ್ ಆ್ಯಡ್ ಮಾಡ್ಕೊಂಡು ಸಿಕ್ಸ್ಟೀನ್ ಇಂಚ್ಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ಲೆಂತ್ ಬಂದು ಎರಡು ಇಂಚ್ ಆ್ಯಡ್ ಮಾಡಬೇಕಾಗುತ್ತೆ.
ಫ್ರಂಟ್ ಲೆಂತು ಎರಡು ಇಂಚ್ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಸೆವೆಂಟೀನ್ ಬರುತ್ತೆ. ನಮ್ಗೆ ಅಲ್ಲಿ ಬಟ್ಟೆ ಸಾಲ್ತಾ ಇಲ್ಲ. ಸೊ ಕಟೋರಿಗೆ ನಾವು ಎಷ್ಟು ಬಿಡ್ತೀವೋ ಅಷ್ಟು ಇಂಚ್ಗೆ ನಾನು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ನಾಲ್ಕು ಇಂಚ್ಗೆ ಕಟೋರಿ ಬಿಡೋದ್ರಿಂದ ನನಗೆ ತರ್ಟೀನ್ ಇಂಚ್ ಬರುತ್ತೆ. ಸೆವೆಂಟೀನಲ್ಲಿ ಫೋರ್ ಮೈನಸ್ ಮಾಡಿದ್ರೆ ತರ್ಟೀನ್ ಬರುತ್ತೆ. ಅಷ್ಟಕ್ಕೆ ನಾನು ಮಾರ್ಕ್ನ ಹಾಕೋತಾ ಇದ್ದೀನಿ. ಯಾಕೆಂದರೆ ಕಟೋರಿ ಪೀಸ್ಗೆ ಇಲ್ಲಿ ಬಟ್ಟೆ ಸಾಲಲ್ಲ, ಸೊ ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಬೋದು. ಈಗ ಫಸ್ಟು ಇಲ್ಲಿರೋ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹೀಗೆ ಕಟ್ ಮಾಡಾದಮೇಲೆ ನೋಡಿ ಸೆಂಟ್ರಲ್ಲಿ ಪಾಯಿಂಟ್ ಇಟ್ಕೊಂಡಿದ್ದೀನಲ್ಲ, ಅಲ್ಲಿಂದ ನಾನು ಬ್ಯಾಕ್ ಪೀಸ್ನ ಹಿಂದೆಗಡೆ ಮತ್ತು ಫ್ರಂಟ್ ಪೀಸ್ನ ಮುಂದೆಗಡೆ ಆದಂಗೆ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ. ಇದೇನು ಕಷ್ಟ ಅಲ್ಲ ಫ್ರೆಂಡ್ಸ್, ನಿಜ ಹೇಳಬೇಕು ಅಂದರೆ ನೀಟಾಗಿ ನಾವು ಆಲ್ರೆಡಿ ಟೈಲರಿಂಗ್ ಮಾಡ್ತಾಯಿದ್ದೀವಿ. ಆರಿ ವರ್ಕ್ ಬ್ಲೌಸ್ ಮಾತ್ರ ನಮಗೆ ಕಟಿಂಗ್ ಬರಲ್ಲ ಅನ್ನೋರು ನಿಜ ಎಲ್ಲ ಆರಿ ವರ್ಕ್ ಹೊಲಿಯೋದು ಕಷ್ಟ ಅನ್ಕೊತಾರೆ. ಬಟ್ ಇದೇನೇ ಈಸಿ, ನಿಮಗೆ ನಾರ್ಮಲ್ ಬ್ಲೌಸ್ಗಿಂತ ಕೂಡ ಇದೇ ಈಸಿ ಆಗುತ್ತೆ. ನೋಡಿ, ಇದು ಇವಾಗ ನಾನು ಫ್ರಂಟು ಮತ್ತು ಇದನ್ನು ಬ್ಯಾಕ್ನ ಕಟ್ ಮಾಡಿದ್ದೀನಿ. ನಾವು ಆರಿ ವರ್ಕಲ್ಲೇ ಆಲ್ರೆಡಿ ರೆಡಿ ಶೋಲ್ಡರ್ನ ನಮಗೆ ಕೊಟ್ಬಿಡ್ತಾರೆ. ನೆಕ್ಕು ಮತ್ತು ನೋಡಿ, ನೆಕ್ಕು ನನಗೆ ನೈನ್ ಬರ್ತಾಯಿದೆ. ಆ ಥರ ರೆಡಿ ಕೊಟ್ಬಿಟ್ಟಿರ್ತಾರೆ. ಬೋಟ್ ನೆಕ್ ಅಲ್ಲದೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ನಾವು ಅವ್ರದ್ದು ಇದು ಶೋಲ್ಡರ್ ಬಂದು ಫೋರ್ಟೀನ್ ಇದೆ. ಸೊ ನಾನು ಇವಾಗ ಅವರು ರೆಡಿ ನೈನ್ ಕೊಟ್ಟಿರೋದ್ರಿಂದ ನಾನು ಫೋರ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಹಾಕೋತಾ ಇದ್ದೀನಿ. ಅದಾದಮೇಲೆ ನಮಗೆ ಗೊತ್ತಲ್ವ, ಶೋಲ್ಡರ್ ಒಂದು ತ್ರೀ ಇಂಚ್ವರೆಗೂ ಬೇಕಾಗುತ್ತೆ. ಸೊ ತ್ರೀ ಅಂದರೆ ನಮಗೆ ಸೆವೆನ್ ಆ್ಯಂಡ್ ಹಾಫ್ಗೆ ನಾವು ಮಾರ್ಕ್ನ ಹಾಕೋಬೇಕಾಗುತ್ತೆ. ನೋಡಿ, ಹೀಗೆ ಸೆವೆನ್ ಆ್ಯಂಡ್ ಹಾಫ್ಗೆ ನಾನು ಮಾರ್ಕ್ನ ಹಾಕ್ಕೊಂಡು ಶೋಲ್ಡರ್ ಡೌನಿಂಗು ಕೂಡ ನಾನು ಸೆವೆನ್ ಆ್ಯಂಡ್ ಹಾಫ್ಗೆ ಮಾರ್ಕ್ನ ಹಾಕೋತಾ ಇದ್ದೀನಿ. ಇದರಲ್ಲಿ ನಾವು ನೆಕ್ಕನ್ನಾಗಲಿ ಅಥವಾ ಫ್ರಂಟ್ ನೆಕ್ ಆಗಲಿ ಕಟಿಂಗ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಚೆಸ್ಟ್ ಪಾಯಿಂಟ್ ನಮ್ಗೆ ಎಲ್ಲಿ ಬರುತ್ತೆ, ಟೆನ್ನಿಗೆ ಬರುತ್ತೆ. ಟೆನ್ಗೆ ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಡೌನ್ಗೆ ನಾನು ಕಟೋರಿದು ನೋಡಿ, ಅಲ್ಲಿಂದ ಅಲ್ಲಿಗೆ ಎಷ್ಟು ತರ್ಟೀನ್ ತೊಗೊಂಡಿದ್ದೀನಲ್ವಾ, ಇಲ್ಲಿ ಫೋರ್ಟೀನ್ಗೆ ನಾನು ಈ ಸೈಡಲ್ಲಿ ಒನ್ ಇಂಚು ಡೌನ್ ಬರಬೇಕಲ್ವಾ, ಅದಕ್ಕೋಸ್ಕರ ಫೋರ್ಟೀನಿಗೆ ಮಾರ್ಕ್ ಹಾಕ್ಕೊಂಡು ಸೆಂಟ್ರ್ ಪಾಯಿಂಟ್ ನಾವು ಚೆಸ್ಟ್ ಪಾಯಿಂಟ್ ಹಾಕ್ಕೊಂಡಾದಮೇಲೆ ಅಲ್ಲಿಂದ ಟೂ ಇಂಚ್ಗೆ ಡೌನ್ಗೆ ಮಾರ್ಕ್ ಹಾಕ್ಕೊಂಡು ನಾನು ಒಂದು ಗೆರೆನ ಎಳ್ಕೊತೀನಿ. ಇವಾಗ ಎಕ್ಸ್ಟ್ರಾ ಒನ್ ಒನ್ ಇಂಚ್ಗೆ ನಾನು ಮಾರ್ಕ್ ಹಾಕೋತಾ ಇದ್ದೀನಿ. ಒನ್ ಒನ್ ಇಂಚಿಗೆ ಮಾರ್ಕ್ ಹಾಕ್ಕೊಂಡಾದ್ಮೇಲೆ ನೋಡಿ, ಇಲ್ಲಿ ಹಾರ್ಮಲ್ದು ನಾನು ಮಾರ್ಕ್ ಹಾಕಿದ್ನಲ್ಲ, ಅದ್ರದ್ದು ಲೈನ್ ಹಾಕ್ಕೊಂಡೆ. ನೋಡಿ, ಹೀಗೆ ಕಟೋರಿದು ಮಾರ್ಕ್ ಹಾಕ್ಕೊಂಡು ಅಲ್ಲಿ ನಾನು ತ್ರೀ ಡಾಟ್ಸ್ದು ಲೈನ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಏನು ಗೊತ್ತಾ, ನಾವು ಇಷ್ಟೇ ಮೆಜರ್ಮೆಂಟ್ ಇಷ್ಟೇ ಕರೆಕ್ಟಾಗೆ ಮಾಡಬೇಕು ಅನ್ನೋ ಅವಶ್ಯಕತೆ ಯಾವುದ್ರಲ್ಲೂ ಇರಲ್ಲ. ನಾವು ಒಂದು ಸೆಂಟ್ರ್ ಪಾಯಿಂಟ್ಗೆ ನಾಲ್ಕು ಡಾಟು ಕೂಡ ನಂಬರ್ ಹಾಕ್ಕೊಂಡು ಒಂದೊಂದು ಗೆರೆ ಹಾಕ್ಕೊಂಡ್ರೆ ಸಾಕು. ಅದರಲ್ಲೂ ಆರಿ ವರ್ಕ್ ಬ್ಲೌಸು ಮಿಷಿನ್ ವರ್ಕ್ದಾಗಿರ್ಬೋದು, ಕಟಿಂಗ್ ತುಂಬಾ ಈಸಿ. ಅದಕ್ಕೋಸ್ಕರ ಹೊಲಿಯೋದು ಆರಿ ವರ್ಕ್ದು ಸ್ವಲ್ಪ ಕಷ್ಟ. ಸೊ ಅಂದರೆ ಸಿಂಗಲ್ ಫುಟ್ಟದು ಟೆನ್ಷನ್ ಹಾಕ್ಕೊಂಡು ಹೊಲಿಬೇಕಾಗುತ್ತೆ. ನೋಡಿ, ಇವಾಗ ನಾನು ಎಲ್ಲ ಕಡೆ ನಾಲ್ಕು ಡಾಟು ಪಾಯಿಂಟ್ ಹಾಕ್ಕೊಂಡು ಕಟೋರಿ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಬ್ಯಾಕ್ ಸೈಡು ಫ್ರಂಟು ಎರಡೂ ಸೇರಿ ಫೋರ್ ಪೀಸ್ನು ಒಟ್ಟಿಗೆ ಒಂದು ಮಾರ್ಕಿಂಗಲ್ಲಿ ಒಂದು ಮಾರ್ಕ್ ಹಾಕಿದ್ನಲ್ಲ, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇವಾಗ ಜಸ್ಟು ಫ್ರಂಟ್ ಪಾರ್ಟ್ ಮಾತ್ರ ಎರಡು ಪೀಸ್ನ ಕೈನಲ್ಲಿ ಇಟ್ಕೊಂಡು ಆ ಎರಡು ಪೀಸ್ ಮಾತ್ರ ಫ್ರಂಟಲ್ಲಿ ಸ್ವಲ್ಪ ಹಾರ್ಮೋಲ್ ತೆಗಿಬೇಕಲ್ಲ, ಅದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿ, ನಮ್ಮ ಕಣ್ಣಳತೆಯಲ್ಲಿ ಮಾಡ್ಬೋದು. ಒಂದು ಕಾಲು ಇಂಚಲ್ಲಿ ಏನೂ ವ್ಯತ್ಯಾಸ ಆಗಲ್ಲ. ಬ್ಲೌಸ್ಗಳು ಪರ್ಫೆಕ್ಟಾಗಿ ನಮ್ಗೆ ಇಷ್ಟೇ ಬೇಕು, ನಾಲ್ಕು ಕಾಲೇ ಬೇಕು ಅಥವಾ ನಾಲ್ಕೂವರೆನೇ, ಈ ಥರ ಏನು ಅವಶ್ಯಕತೆ ಇಲ್ಲ.
ನಾವು ಹೇಗೆ ನಾರ್ಮಲ್ ಬ್ಲೌಸ್ನ ನಾವು ಆರಾಮ್ಸೆ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀವೋ ಅದಕ್ಕಿಂತ ಈಸಿಯಾಗಿಯೇ ನಾವು ಹ್ಯಾರಿ ವರ್ಕ್ನ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಬೋದು. ಬಟ್ ಏನಂದರೆ ಅದರ ಟೆಕ್ನಿಕ್ ನಮಗೆ ಗೊತ್ತಿರಬೇಕು ಅಷ್ಟೇ. ಫ್ರಂಟ್ ಪಾರ್ಟ್ನ ನೋಡಿ ಎರಡು ಪಾರ್ಟಾಗಿ ನಾನು ಡಿವೈಡ್ ಮಾಡ್ಕೊತಾ ಇದ್ದೀನಿ. ಈಗ ಕಟೋರಿ ಪೀಸ್ಗೆ ನಾನು ಹಾರ್ಮೋಲ್ದು ಕಟ್ ಮಾಡಿದ್ನಲ್ಲ, ಆ ಎಕ್ಸ್ಟ್ರಾ ಪೀಸಲ್ಲಿ ನಾನು ಫ್ರಂಟ್ ನಾಲ್ಕು ಇಂಚು ಮತ್ತು ಹಿಂದೆ ಆದಂಗೆ ತ್ರೀ ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ನಾನು ಕಟೋರಿ ಪೀಸ್ನ ಇವಾಗ ಕಟ್ ಮಾಡ್ಕೊತೀನಿ. ನೋಡಿ, ಹೀಗೆ ತ್ರೀ ಇಂಚ್ಗೆ ನಾನು ಮಾರ್ಕ್ ಹಾಕ್ಕೊಂಡು ಕಟೋರಿ ಶೇಪ್ ಕೊಟ್ಕೊಂಡು ನೋಡಿ ಫ್ರೆಂಡ್ಸ್, ಇದೆಲ್ಲ ನಾನು ಕೈಯಲ್ಲಿ ಕಣ್ಣಳತೆಯಲ್ಲೇ ನಾನು ಮಾಡ್ಕೊತೀನಿ. ಇದಕ್ಕೆಲ್ಲ ಯಾವುದೇ ಥರದ ಬೇಕಾಗಲ್ಲ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡು ಇವಾಗ ಕಟೋರಿ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಯಾವತ್ತೂ ಅಷ್ಟೇ ನಾರ್ಮಲ್ ಬ್ಲೌಸ್ ಹೊಲೀಲಿ ಅಥವಾ ಆರಿ ವರ್ಕ್ ಬ್ಲೌಸ್ ಹೊಲೀಲಿ, ನಾವು ಫಸ್ಟು ಲೈನಿಂಗ್ ಪೀಸ್ನ ನಾವು ಕಟಿಂಗ್ ಮಾಡಿಕೊಂಡು ಆಮೇಲೆ ಮೇನ್ ಫ್ಯಾಬ್ರಿಕ್ಗೆ ಕೈ ಹಾಕಬೇಕು. ಇಲ್ಲ ಅಂದರೆ ಒಂದು ಲೈನಿಂಗ್ ಆದರೆ ಒಂದು ಕಟಿಂಗಲ್ಲಿ ಒಂದು ಮಿಸ್ಟೇಕ್ ಆದರೂ ಕೂಡ ಒಂದು ಸರಿ ಮಾಡ್ಕೋಬೋದು ಅಥವಾ ಲೈನಿಂಗ್ ಬೇರೆ ತಂದ್ಕೋಬೋದು. ಅದೇ ನಾವು ಮೇನ್ ಫ್ಯಾಬ್ರಿಕಲ್ಲಿ ಮಿಸ್ಟೇಕ್ ಮಾಡಿದ್ರೆ ನಾವು ಮತ್ತೆ ಆ ಥರ ತೊಗೊಳೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ಫಸ್ಟು ನಾವು ಲೈನಿಂಗ್ನ ಕಟಿಂಗ್ ಮಾಡ್ಕೊಬೇಕಾಗತ್ತೆ. ನೋಡಿ, ಇವಾಗ ಸ್ಲೀವ್ಗೆ ನಾನು ಸ್ಲೀವ್ ಕಟಿಂಗಿಗೆ ಮಾರ್ಕ್ ಹಾಕೊತಾ ಇದ್ದೀನಿ. ಫಸ್ಟು ಸ್ಟ್ರೈಟ್ ಒಂದು ಗೆರೆ ಹಾಕ್ಕೊಂಡು ಅದು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಹಾಫ್ ಇಂಚ್ಗೆ ನಾನು ಕೆಳಗಡೆ ಸ್ಟಿಚಿಂಗಿಗೆ ಕ್ಲಾತ್ ಬಿಡ್ತಾ ಇದ್ದೀನಿ. ಇದಾದಮೇಲೆ ಟೆನ್ ಇಂಚು ನನಗೆ ಅವರು ಸ್ಲೀವ್ ಇರೋದು. ಸೊ ಟೆನ್ ಆ್ಯಂಡ್ ಹಾಫ್ಗೆ ಅಂದರೆ ಮೇಲ್ಗಡೆನೂ ಕೂಡ ಸ್ಟಿಚಿಂಗೋಸ್ಕರ ಹಾಫ್ ಅನ್ ಇಂಚ್ ಎಕ್ಸ್ಟ್ರಾ ಬೇಕು ಅಂತ ಟೆನ್ ಆ್ಯಂಡ್ ಹಾಫ್ಗೆ ನಾನು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಅಳತೆ ಬ್ಲೌಸ್ನೇ ತೊಗೊಂಡು ನಾವು ಹಾರ್ಮಲ್ ಡೌನಿಂಗ್ ಅಂದರೆ ಡೌನಿಂಗಲ್ಲಿ ನಾವು ಮಾರ್ಕ್ನ ಮಾಡ್ಕೋಬೋದು. ನೋಡಿ, ಈ ಥರ ಓಪನ್ನು ಮತ್ತು ಅಲ್ಲಿ ಕಂಕ್ಲು ಮ ಸೆಂಟ್ರ್ ಪಾಯಿಂಟ್ ಇದೆಯಲ್ಲ, ಅಲ್ಲೊಂದು ಗೆರೆ ಹಾಕೊಂಡ್ಬಿಟ್ರೆ ನಾವಿವಾಗ ನೀಟಾಗಿ ಶೇಪ್ನ ಕೊಟ್ಕೋಬೋದು. ಈ ಥರ ಎರಡು ಶೇಪ್ನ ಕೊಟ್ಕೊಂಡಿದ್ದೀನಿ. ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ನಾನು ಫ್ರಂಟ್ದು ಶೇಪ್ನ ನಾನು ಇವಾಗ ತೆಗಿಯಲ್ಲ, ನಾನು ಸ್ಟಿಚಿಂಗ್ ಮಾಡುವಾಗಲೇ ಯಾವಾಗಲೂ ತೆಗಿಯೋದು. ಈಗ ಜಸ್ಟು ಸ್ಲೀವ್ ಶೇಪ್ ಮಾತ್ರ ನಾನು ಕಟಿಂಗ್ ಮಾಡಿಕೊಂಡು ಸೆಂಟ್ರಲ್ ನ್ಯಾಚ್ ಹೊಡ್ಕೊತಾ ಇದ್ದೀನಿ. ಅದನ್ನು ಇವಾಗ ತೆಗಿಯಲ್ಲ, ಸ್ಟಿಚಿಂಗ್ ಮಾಡುವಾಗ ನಾನು ಅದನ್ನು ಹೇಗೆ ತೆಗಿಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇವಾಗ ಎಲ್ಲ ಪೀಸು ಕಟಿಂಗ್ ಆಯಿತು. ಇವಾಗ ಮೇನ್ ಫ್ಯಾಬ್ರಿಕ್ನ ನಾವು ತಗೊಳ್ಳೋಣ. ಮೇನ್ ಫ್ಯಾಬ್ರಿಕ್ನ ತಗೊಂಡು ನಾವು ಅದನ್ನು ಫ್ರೆಂಡ್ಸ್ ನೋಡಿ ಹೀಗೆ ಡಬಲ್ ಫೋಲ್ಡ್ ಆಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಸೆಂಟ್ರಿಗೆ ನೀವು ನೋಡಿ ವರ್ಕ್ ಆಗಿದೆಯಲ್ವಾ, ಆ ಸೆಂಟ್ರಿಗೆ ನೀಟಾಗಿ ಡಬಲ್ ಫೋಲ್ಡನ್ನು ಇಟ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಅಂದರೆ ಬ್ಯಾಕ್ದು ವರ್ಕ್ ಆಗಿದೆಯಲ್ಲ ಅದು ನಮ್ಮ ಸೈಡ್ ಇರಬೇಕು, ಫ್ರಂಟ್ ವರ್ಕ್ ಆಗಿರೋದು ಈ ಕಡೆ ಇರಬೇಕು. ಆ ಥರ ನೋಡಿಕೊಂಡು ನಾವು ನೀಟಾಗಿ ಡಬಲ್ ಡಬಲ್ ಸೈಡು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಹೀಗೆ ಕೆಳಗಡೆನೂ ಒಂದ್ಸಲ ನೋಡ್ಕೊಬೇಕು, ನೀಟಾಗಿ ಕೂತಿದ್ಯಾ ವರ್ಕು. ಅಂದರೆ ಈ ಫೋಲ್ಡ್ ಮಾಡಿದ್ದೀವಲ್ವಾ, ಈ ಸೈಡ್ ಆ ಸೈಡು ಒಟ್ಟಿಗೆ ಕೂತಿದ್ಯಾ ಅನ್ನೋದನ್ನ ನೋಡಿಕೊಂಡು ನಾವಿವಾಗ ಇದ್ರ ಮೇಲೆ ನಾವು ಲೈನಿಂಗ್ ಕ್ಲಾತ್ನ ಇಟ್ಕೋಬೇಕಾಗತ್ತೆ. ನೋಡಿ ಹೀಗೆ ಬ್ಯಾಕ್ ಸೈಡ್ ಲೈನಿಂಗ್ ಕ್ಲಾತ್ ಇದೆಯಲ್ಲ ಅದನ್ನು ಬ್ಯಾಕ್ ವರ್ಕ್ ಆಗಿರೋ ಕಡೆ ಇಟ್ಕೋಬೇಕು.
ಹಾಗೆ ಫ್ರಂಟ್ ಸೈಡು ವರ್ಕ್ ಆಗಿದೆಯಲ್ಲ, ಅಲ್ಲಿಗೆ ನಾವು ಫ್ರಂಟ್ ಸೈಡ್ ಕಟ್ ಮಾಡಿದ್ದೀವಲ್ಲ ನೋಡಿ ಫ್ರೆಂಡ್ಸ್. ಹಾಗೆಯೇ ನಾನು ಫ್ರಂಟ್ ಡೀಪ್ ಆಗಲಿ ಅಥವಾ ಬ್ಯಾಕ್ ಡೀಪ್ ಆಗಲಿ ನಾನು ಕಟಿಂಗ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಜಸ್ಟ್ ಒಂದು ಪಾಯಿಂಟ್ ಇಟ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಜಸ್ಟು ನಾವು ಹಾರ್ಮೋಲ್ದು ಸ್ಲೀವ್ದು ಕಟಿಂಗ್ ಮಾಡಿಕೊಂಡು ಹಾಗೆ ಫುಲ್ಲು ಹಾಗೆ ಇಟ್ಕೊಂಡಿರಬೇಕು ನೋಡಿ. ಆ ಥರ ಒಂದು ನಾವು ಕೈ ಅಳತೆಯಲ್ಲಿ ನೋಡಿಕೊಂಡು ವರ್ಕ್ ಎಲ್ಲಿದೆ, ವರ್ಕಿಂದ ಮೇಲ್ಗಡೆಗೆ ಹಾಫ್ ಅನ್ ಇಂಚು ನಮಗೆ ಸ್ಟಿಚಿಂಗಿಗೆ ಬೇಕಾಗುತ್ತೆ. ಆ ಥರ ನಾವು ಕ್ಲಾತ್ನ ಇಟ್ಕೊಂಡು ರೆಡಿ ಮಾಡ್ಕೊಬೇಕಾಗತ್ತೆ ನೋಡಿ. ಈ ಥರ ನಾನು ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ, ನಿಮಗೆ ಕ್ಲಿಯರಾಗಿ ಕಾಣಿಸ್ಲಿ ಅಂತ. ಈ ಥರ ಬ್ಯಾಕ್ ಪೀಸು ಮತ್ತು ಫ್ರಂಟ್ ಪೀಸು ಇಟ್ಟಿದ್ದೀನಿ. ಇದು ಸ್ಲೀವ್ಗೆ ಸ್ಲೀವ್ಗೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಈಗ ಜಸ್ಟು ಫಸ್ಟು ಬ್ಯಾಕ್ ಪೀಸು ಮತ್ತು ಫ್ರಂಟ್ ಪೀಸ್ನ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ಈಗ ಇಟ್ಕೊಂಡು ಹೀಗೆ ಫಸ್ಟು ಬ್ಯಾಕ್ ಪೀಸ್ನ ಕಟಿಂಗ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಫ್ಯಾಬ್ರಿಕ್ಗೆ ಕಟ್ ಮಾಡಿ, ಏನೂ ತೊಂದರೆ ಇಲ್ಲ ನೋಡಿ. ಈ ಥರ ಬ್ಯಾಕ್ ಪೀಸ್ನ ಕಟ್ ಮಾಡಿದೆ. ಈಗ ಫ್ರಂಟದ್ದು ಕಟ್ ಮಾಡಬೇಕು. ಇದನ್ನು ಕೂಡ ನೀಟಾಗಿ ಇಟ್ಕೊಂಡು ನಿಮಗೆ ಗೊತ್ತಾಗುತ್ತೆ, ನೀವು ಆಲ್ರೆಡಿ ಟೈಲರಿಂಗ್ ಮಾಡ್ತಾ ಇದ್ದೀವಿ ಅನ್ನೋರಿಗೆ ಏನು ತೊ ಕಷ್ಟ ಆಗಲ್ಲ. ಅಂದರೆ ಇದನ್ನು ಕಟಿಂಗ್ ಮಾಡೋದು ಒಂದು ಐಡಿಯಾ ಬರಬೇಕಾಗತ್ತೆ ಅಷ್ಟೇ ನಿಮಗೆ. ನೋಡಿ, ಆ ಥರ ಅವ್ರು ಯಾವ ಥರ ಡೀಪು ವರ್ಕ್ ಕೊಟ್ಟಿದ್ದಾರೋ ಅದೇ ಥರ ನೀವು ಫ್ಯಾಬ್ರಿಕ್ನ, ಲೈನಿಂಗ್ ಫ್ಯಾಬ್ರಿಕ್ನ ಅದ್ರ ಮೇಲೆ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಅರೇಂಜ್ ಮಾಡಿಕೊಂಡು ಈಗ ಕಟ್ ಮಾಡ್ಕೊಳ್ಳಿ ನೋಡಿ. ನಾನು ಫ್ಯಾಬ್ರಿಕ್ ಎಲ್ಲೂ ವೇಸ್ಟ್ ಮಾಡ್ತಾ ಇಲ್ಲ, ಆದಷ್ಟು ಅದ್ರ ಪಕ್ಕಕ್ಕೆ ನಾನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಏಕೆ ಅಂದರೆ ನಮಗೆ ಫ್ಯಾಬ್ರಿಕ್ ಅಕಸ್ಮಾತ್ ಸ್ಲೀವ್ಗೆ ಸಾಲಿಲ್ಲ ಅಂದರೆ, ಅಂದರೆ ಸಣ್ಣಕ್ಕಿರೋರಿದ್ರೆ ಸಾಕಾಗ್ಬಿಡುತ್ತೆ ಫ್ರೆಂಡ್ಸ್. ಅದೇ ಸ್ವಲ್ಪ ದಪ್ಪಕ್ಕಿದ್ರೆ ಅವ್ರುಗಳಿಗೆ ಫ್ಯಾಬ್ರಿಕ್ ಸಾಕಾಗಲ್ಲ. ಅದಕ್ಕೋಸ್ಕರ ನಾವು ನೋಡಿಕೊಂಡು ಒಂದು ಹಾಫ್ ಅನ್ ಇಂಚ್ ಒಳಗಡೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಇರೋ ಥರ ನಾವು ಕಟಿಂಗ್ನ ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಎರಡು ಪೀಸ್ ಇದೆ, ಲೆಫ್ಟು ಸೈಡು ಎರಡಕ್ಕೂ ಆಗುತ್ತೆ. ಅದಕ್ಕೋಸ್ಕರ ನಾನು ಡಬಲ್ ಫೋಲ್ಡ್ ಮಾಡಿನೇ ಕಟಿಂಗ್ ಮಾಡ್ಕೊಳ್ಳೋದು. ಇದಾದಮೇಲೆ ಇವಾಗ ಸ್ಲೀವ್ನ ಕಟ್ ಮಾಡ್ಕೊಳ್ಳೋಣ ನೋಡಿ. ನೀಟಾಗಿ ಇದನ್ನು ಕೂಡ ನಾನು ಡಬಲ್ ಫೋಲ್ಡಲ್ಲೇ ಇಟ್ಟಿದ್ದೀನಿ. ಸ್ಲೀವ್ನು ಕೂಡ ಸೆಂಟ್ರ್ ಪಾಯಿಂಟು ಅವ್ರು ಹಾಕಿರೋ ಲೀಫು ಕರೆಕ್ಟಾಗಿ ನಮ್ಗೆ ಸೆಂಟ್ರ್ ಪಾಯಿಂಟಿಗೆ ಬರೋ ಥರ ನೋಡಿಕೊಂಡು ನಾವು ಕಟಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಥರ ಇಟ್ಬಿಟ್ಟು ಸ್ಲೀವ್ ಪಾರ್ಟ್ನ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ.
ಹೀಗೆ ಕಟಿಂಗ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ನಾವು ಕಟೋರಿ ಪೀಸ್ನ ಕಟಿಂಗ್ ಮಾಡಬೇಕಾಗತ್ತೆ. ಕಟೋರಿ ಪೀಸ್ಗೆ ಇಲ್ಲಿರೋ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನೋಡಿಕೊಂಡು ಯಾವುದ್ರಲ್ಲಿ ನಮಗೆ ಅಳತೆ ಸರಿ ಹೋಗ್ಬೋದು ಅಂತ ನೋಡ್ಕೊಂಬಿಟ್ಟು ಅದ್ರಲ್ಲಿ ಸಾಕಾಗ್ತಾ ಇಲ್ಲ. ಸೊ ಈ ಫ್ಯಾಬ್ರಿಕ್ ಇದೆಯಲ್ಲ ಇಲ್ಲಿ ಉಳಿದಿರೋದು ಇದರಲ್ಲೇ, ಏಕೆಂದರೆ ಅದು ಇನ್ನೊಂದು ಬೆನಿಫಿಟ್ ಏನಂದರೆ ಫ್ರೆಂಡ್ಸ್, ಇವ್ರು ಬೋಟ್ ನೆಕ್ ಮಾಡಿಸಿರೋದ್ರಿಂದ ನಮಗೆ ಹಿಂದ್ಗಡೆ ಡೋರಿ ಕಟ್ಟೋ ಅಂಥ ಅವಶ್ಯಕತೆ ಇಲ್ಲ. ಸೊ ಅದಕ್ಕೋಸ್ಕರ ನಮಗೇನು ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನು ಜಾಸ್ತಿ ಬೇಕಾಗಲ್ಲ. ಸೊ ಅದಕ್ಕೋಸ್ಕರ ನಾನಿವಾಗ ಇದರಲ್ಲಿ ಕಟೋರಿ ಪೀಸ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಇವಾಗ ಕಟಿಂಗ್ ಮುಗೀತು. ಇದ್ರದ್ದು ಸ್ಟಿಚಿಂಗ್ ವಿಡಿಯೋನ ನಾನು ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಪಾರ್ಟ್ ಟೂನಲ್ಲಿ. ಯಾಕೆಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ಟಿಚಿಂಗ್ ವಿಡಿಯೋನ ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀನಿ. Thank you.